ಈ ಥರ ಗಿಡಗಳಿಗೆ ಆ ಹುಳಗಳು ಹಾರುತ್ತಿರೋದು ನೀವು ನೋಡಿಬೋದು ನೋಡಿ. ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿರುವ ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಈ ಮಲ್ಲಿಗೆ ಗಿಡಕ್ಕೆ ಈ ಚಳಿಗಾಲದಲ್ಲಿ ಒಂದು ವೈಟ್ ಪ್ಲಸ್ ಅಂತ ಹೇಳಿ ಒಂದು ಹುಳಗಳು ಬರ್ತದೆ. ಆ ಹುಳಗಳನ್ನು ಹೇಗೆ ಅದನ್ನು ತಡೆಯಬೋದು ಅಂತ ಹೇಳಿ ಒಂದು ಮೆಡಿಸಿನ್ ತಗೊಂಡ್ಬಂದಿದ್ದೇನೆ. ಇದು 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 ಇದರಲ್ಲಿ ಈ ಕಾಯಿಲೆಗೆ ಈ ಪೆಗಾಸಸ್ ಅಂತ ಹೇಳಿ ಒಂದು ಮೆಡಿಸಿನ್ ತಗೊಬಂದಿದ್ದೇನೆ. ಇದನ್ನು ಇವತ್ತು ನಾನು ಹೇಗೆ ಅದನ್ನು ಹೊಡಿಬೇಕು ಅಂತೇಳಿ ನೀರಿನಲ್ಲಿ ಕಲಸಿ ಎಲ್ಲ ವೈಟ್ ಪ್ಲಸ್ ಬಂದ ಗಿಡಗಳು ಈ ಈ ರೀತಿ ಒಣಗಿ ಕ್ರಮೇಣ ಅದು ಅಲ್ಲೇ ಸುತ್ತೋಗ್ತದೆ. ಈ ರೀತಿ ವೈಟ್ ಪ್ಲಸ್ ಬರದಿರಲು ನಾವು ಒಂದು ಮೆಡಿಸಿನ್ ತಯಾರು ಮಾಡ್ತೇವೆ ಈಗ. ಈ ರೀತಿಯಾಗಿ ಇಷ್ಟು ನೀರಿಗೆ ನಾವು ಇದರಲ್ಲಿ ಈ ಪ್ಯಾಕೆಟ್ನಲ್ಲಿರುವಂಥ ಎರಡು ಭಾಗ ಮಾಡಿ, ಅಂದರೆ ಎರಡು ಸಲ ಅದನ್ನು ಇದು ಮಾಡಬೇಕಾಗ್ತದೆ. ಎರಡು ಭಾಗ ಮಾಡಿ ಈಗ ನೀರಿನಲ್ಲಿ ಹೀಗೆ ನೀರು ಅದಕ್ಕೆ ಅದನ್ನು ಹಾಕಿ ಹೀಗೆ ಕಲಸಬೇಕು. ಸರಿಯಾಗಿ ಮಿಶ್ರಣ ಮಾಡಿ ಈ ರೀತಿ ಈ ಮೆಡಿಸಿನ್ ಹೊಡೆಯುವಾಗ ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡೇ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ನಮ್ಮ ಕೈ ಮಿಷನ್ ಹಾಳಾದ ಕಾರಣ ಈ ಇದರಲ್ಲಿ ಹಾಕ್ತಾ ಇದ್ದೇನೆ. ಪ್ರತಿಯೊಂದು ಗಿಡಕ್ಕೂ ಈ ರೀತಿ ಹಾಕಬೇಕು. ಗಿಡದ ಎಲ್ಲ ಎಲ್ಲ ಜಾಗಕ್ಕೆ ಅದನ್ನು ನೀರು ಹರಿಬಿಡಬೇಕು. ಮೇಲಂತಸ್ತಲ್ಲಿರುವ ಎಲ್ಲ ಗಿಡಗಳಿಗೆ ಈಗ ಔಷಧಿ ಸಿಂಪಡಿಸಿ ಆಗಿದೆ. ಈಗ ಕೆಳಗಡೆ ಇರುವಂಥ ಅಂತಸ್ತಿಗೆ ಹೋಗ್ತಾ ಇದ್ದೇನೆ. ಹೌದಾ, ಇಲ್ಲಿವರೆಗೆ ನೀರು ಮಾಡಿ ಇದರಲ್ಲಿ ಇಷ್ಟು ತುಂಬ ನೀರು ಮಾಡಿದೆ, ಮೆಡಿಸಿನ್ ಮಾಡಿದ್ದೀನಲ್ಲ, ಈಗ ಅಷ್ಟು ಗಿಡಗಳಿಗೆ ಹಾಕಿ ಇಷ್ಟು ನೀರು ಮಾತ್ರ ಉಳಿದಿದೆ. ಈಗ ಕೆಳ ಮಾಡಿ ಮಾಡಿರುವ ಮೆಡಿಸಿನ್ ಗಿಡಗಳಿಗೆ ಮೆಡಿಸಿನ್ ಹಾಕ್ತೇನೆ ಈಗ.
ಆ ಕಡೆ ಎಲ್ಲ ಗಿಡ ಎಲ್ಲ ಆಗಿದೆ, ಈ ಕಡೆ ಎಲ್ಲ ಹೊಡಿತಿದ್ದೇನೆ ಈಗ. ಎಲ್ಲ ಸಣ್ಣ ಸಣ್ಣ ಗಿಡ ಇದು, ದೊಡ್ಡದಾಗಬೇಕು. ಎಲ್ಲ ಗಿಡಕ್ಕೆ ಹೊಡೆದಾಗಿದೆ, ಇಷ್ಟು ಗಿಡ ಮಾತ್ರ ಉಂಟು ಬಾಕಿ ಇನ್ನು. ವಿಡಿಯೋ ನೋಡಿದ ಎಲ್ಲರಿಗೂ ನನ್ನ ಧನ್ಯವಾದಗಳು.